ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಪಲಾವ್ ಎಲೆಯಿಂದ ನಮ್ಮ ಒಂದು ಕೋರಿಕೆಯನ್ನು, ಇಷ್ಟಾರ್ಥವನ್ನು ಹೇಗೆ ನಾವು ನೆರವೇರಿಸ್ಕೋಬಹುದು ಅನ್ನೋದನ್ನು ವಿಡಿಯೋವನ್ನು ಶೇರ್ ಮಾಡ್ತೀನಿ. ಈ ಒಂದು ಪಲಾವ್ ಎಲೆಯಲ್ಲಿ ಅಟ್ರಾಕ್ಷನ್ ಮಾಡುವಂಥ ಒಂದು ಗುಣ ಇರುತ್ತಂತೆ. ಒಂದು ಲಕ್ಷ್ಮಿಯನ್ನು ಅಟ್ರಾಕ್ಷನ್ ಮಾಡುವಂಥ ಗುಣ ಆಗಿರ್ಬೋದು, ಯೂನಿವರ್ಸಲ್ಲಿ ಇರುವಂಥ ಶಕ್ತಿಯನ್ನು ಅಟ್ರಾಕ್ಟ್ ಮಾಡುವಂಥ ಗುಣ ಇರುತ್ತಂತೆ. ಅದನ್ನು ನಾವು ಈ ರೀತಿ ಪಲಾವ್ ಎಲೆಯಲ್ಲಿ ಬರೆದು ಬಿಟ್ಟು ನಾವು ಅದನ್ನು ಒಂದು ಸುಟ್ಟು ಬಿಟ್ಟು ಅದನ್ನು ನಾವು ಯೂನಿವರ್ಸಿಗೆ ಅರ್ಪಿಸೋದ್ರಿಂದ ನಮ್ಮ ಕೋರಿಕೆಗಳು ನೆರವೇರ್ತವೆ ಅಂತಲೇ ಹೇಳ್ತಾರೆ. ಇದು ಅಂತೂ ಒಂದು ಶಕ್ತಿಯುತವಾದಂಥ ಒಂದು ಪ್ರಯೋಗ ಅಂತ ಹೇಳ್ಬೋದು. ಎಷ್ಟೋ ಜನ ಈ ರೀತಿ ಒಂದು ಇದರ ಪ್ರಯೋಗವನ್ನು ಮಾಡಿ ತಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಂಡಿದ್ದಾರೆ. ಅದು ಯಾವ ರೀತಿ ಅಂದರೆ, ನಾವು ಈ ಒಂದು ಪಲಾವ್ ಎಲೆಯನ್ನು ತಗೊಂಡು ದಿನಕ್ಕೆ ಒಂದಾಗಿರ್ಬೋದು ಅಥವಾ 2, 3 ಕೋರಿಕೆಯನ್ನು ನಾವು ಮಾಡಬೇಕಾಗುತ್ತೆ. ಸೊ ಯಾವ ರೀತಿ ಬರೀಬೇಕಿದ್ರಲ್ಲಿ ಅಂದರೆ, ಏನು ಅಂದರೆ ನಮಗೆ ಒಂದು ಕೆಲಸ ಸಿಗಬೇಕಾಗಿರುತ್ತೆ ಅಂದರೆ, ಕೆಲಸ ಸಿಕ್ಕಿದೆ ಧನ್ಯವಾದಗಳು, ಒಂದು ಯೂನಿವರ್ಸ್ ಧನ್ಯವಾದಗಳು, ನನಗೆ ಕೆಲಸ ಸಿಕ್ಕಿದೆ ಧನ್ಯವಾದಗಳು ದೇವರೇ. ಅಥವಾ ನನಗೆ ಒಂದು ಹಣ ಬರಬೇಕಾಗಿರುತ್ತೆ ಅಂದರೆ, ಹಣ ಬಂದಿದೆ, ಆಲ್ರೆಡಿ ಬಂದಿದೆ ಧನ್ಯವಾದಗಳು. ಆಮೇಲೆ ಏನಾದರೂ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ, ಆರೋಗ್ಯ ಚೆನ್ನಾಗಿದೆ, ನಾನು ತುಂಬ ಆರೋಗ್ಯವಾಗಿದ್ದೇನೆ ಧನ್ಯವಾದಗಳು. ಈ ರೀತಿಯಲ್ಲಿ ಒಂದು ನಾವು ಒಂದು ಯೂನಿವರ್ಸ್ ಹತ್ರ ನಾವು ಕೇಳ್ಕೋಬೇಕಾಗುತ್ತೆ. ಏನಾದರೂ ಆಗಬೇಕಾಗಿರುವಂಥದ್ದು ಆಗಿದೆ ಆಗಿದೆ ಅಂತ ನಾವು ಪ್ರತಿನಿತ್ಯನೂ ಸಹ ಒಂದು ಹೇಳ್ತಾ ಒಂದು ಪಲಾವ್ ಎಲೆಯಲ್ಲಿ ಬರೀತಾ ಬಂದಾಗ ನಮ್ಮ ಕೋರಿಕೆ ನೆರವೇರುತ್ತಂತೆ. ಒಂದು ಯೂನಿವರ್ಸಲ್ಲಿ ಈ ಒಂದು ಪ್ರಕೃತಿಯಲ್ಲಿ ಅಂಥ ಗುಣ ಇರುತ್ತಂತೆ. ನಾವು ಸದಾ ಯಾವಾಗಲೂ ನಾವು ಯಾವ ರೀತಿ ಬೇಡ್ಕೊಳ್ತಾ ಇರ್ತೀವೋ, ಮನಸ್ಸಲ್ಲಿ ಯಾವ ರೀತಿ ಅಂದ್ಕೊಳ್ತಾ ಇರ್ತೀವೋ ಅದೇ ಅಂತೆ ನೆರವೇರೋದು, ಅದು ನೆರವೇರುತ್ತಂತೆ. ಹಾಗಾಗ್ಬಿಟ್ಟು ಯಾವಾಗಲೂ ಸಹ ನಾವು ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ, ಆಗೋಗಿದೆ ಆಗೋಗಿದೆ, ಚೆನ್ನಾಗಿದ್ದೀವಿ ಅಂತ ಹೇಳ್ಕೊಳ್ತಾ ಬಂದರೆ ನೆರವೇರುತ್ತಂತೆ. ಅದನ್ನು ನೋಡಿ ಯಾವ ರೀತಿ ಅಂದರೆ, ಕೆಂಪು ಅಥವಾ ಹಸಿರು ಕಲರಿನ ಸ್ಕೆಚ್ ಪೆನ್ನಲ್ಲಿ ಪಲಾವ್ ಎಲೆಯಲ್ಲಿ ಬರೀಬೇಕು ನೀವು. ನನಗೆ ಕೆಲಸ ಸಿಕ್ಕಿದೆ ಧನ್ಯವಾದಗಳು, ಹಣ ಬಂದಿದೆ ಧನ್ಯವಾದಗಳು, ಈ ರೀತಿಯಲ್ಲಿ ಬರೆದು ಬಿಟ್ಟು ನಾವು ಸಂಜೆ ಟೈಮ್ ಅಂದರೆ ಒಂದು ದಿನ ಮೊದಲನೇ ದಿನ ಏನು ಬರೆದಿರ್ತೀರೋ ಒಂದು ವಾರದ ತನಕ ಆಗಿರ್ಬೋದು, ಕೆಲವೊಬ್ಬರಿಗೆ 15 ದಿನ ಆಗ್ಬೋದು, ಕೆಲವೊಬ್ಬರಿಗೆ 10 ದಿನ ಆಗ್ಬೋದು. ಈ ರೀತಿಯಲ್ಲಿ ನಮ್ಮ ಕೋರಿಕೆ ನೆರವೇರ್ತವೆ. ಈ ರೀತಿಯಲ್ಲಿ ಪಲಾವ್ ಎಲೆಯಲ್ಲಿ ಬರೆದು ಒಂದು ದಿನ ಮೊದಲನೇ ದಿನ ಏನು ಬರೆದಿರ್ತೀರೋ ಕೊನೆಯ ದಿನ ತನಕನೂ ಅದನ್ನೇ ಬರಿಬೇಕಾಗುತ್ತೆ. ಪ್ರತಿ ದಿನವೂ ಸಹ ಬೇರೆ ಬೇರೆ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ, ಒಂದು ಕೋರಿಕೆ ಮಾತ್ರ ಬರೀರಿ ನೆರವೇರಲಿ ಅಂದ್ಬಿಟ್ಟು. ಅಂದರೆ ಒಂದೇ ದಿನ 3 ಕೋರಿಕೆಯನ್ನು ಸಹ ಅಂತ ಬರೀಬೋದು ನಾವು, 3 ಆಗಿರ್ಬೋದು ಎಷ್ಟಾಗಿರ್ಬೋದು. ಅಂದರೆ ಮೊದಲನೇ ದಿನ ಏನನ್ನು ಬರೆದಿರ್ತೀವೋ ಅದನ್ನೇ ಪ್ರತಿದಿನವೂ ಸಹ ಬರೀಬೇಕಾಗುತ್ತೆ. ಸಂಜೆ ಟೈಮಲ್ಲಿ ಮಾಡಿ ಇದನ್ನು ಒಂದು ದೀಪ ಹಚ್ಚಿದ ಮೇಲೆ ಈ ರೀತಿಯಲ್ಲಿ ಮಾಡಿಕೊಂಡು ಈ ರೀತಿಯಲ್ಲಿ ಸುಟ್ಟುಬಿಟ್ಟು, ನನಗೆ ಕೆಲಸ ಸಿಕ್ಕಿದೆ, ನನಗೆ ಹಣ ಬಂದಿದೆ, ಧನ್ಯವಾದಗಳು ದೇವರೇ, ಧನ್ಯವಾದಗಳು ಯೂನಿವರ್ಸ್ ಅಂತಂದು ಹೇಳ್ಬಿಟ್ಟು ಈ ರೀತಿಯಲ್ಲಿ ಸುಟ್ಟುಬಿಟ್ಟು ಈ ಒಂದು ಬೂದಿ ಏನಿರುತ್ತೆ ಕಪ್ಪು ಕಲರಿಂದು ಅದನ್ನು ತೊಗೊಂಡೋಗ್ಬಿಟ್ಟು ಗಾಳಿಯಲ್ಲಿ ಆ ತಕ್ಷಣವೇ ತೊಗೊಂಡೋಗ್ಬಿಡಿ, ಗಾಳಿಯಲ್ಲಿ ಉಫ್ ಅಂತ ಊದಿಬಿಟ್ಟು ಒಂದು ಪ್ರಕೃತಿಗೆ ಮನಸ್ಸಲ್ಲೇ ಒಂದು Thank you ಅಥವಾ ಧನ್ಯವಾದಗಳು ಅಂತಂದು ಹೇಳಿಬಿಟ್ಟು ನೀವು ಉಫ್ ಅಂತ ಊದಿ ಅದನ್ನು ಈ ಪ್ಲೇಟಲ್ಲಿರುವಂಥದ್ದನ್ನ ನೋಡಿ ಸುಡುವಾಗ ನಿಧಾನವಾಗಿ ಸುಡಿ, ಕೈ ಸುಡ್ಬೋದು. ಹಾಗಾಗಿಬಿಟ್ಟು ನಿಧಾನವಾಗಿ ಸುಡ್ತಾ ಬನ್ನಿ, ಪೂರ್ತಿಯಾಗಿ ಸುಡಬೇಕು. ಹಾಗಾಗಿಬಿಟ್ಟು ಹುಷಾರಾಗಿ ಸುಡಿ, ಇದನ್ನು ಕೈಗೆ ಏನಾದರೂ ತಾಗ್ಬೋದು ಬಿಸಿ. ಹಾಗಾಗಿಬಿಟ್ಟು ಆ ಒಂದು ಯೂನಿವರ್ಸ್ ಹತ್ರ ಹೊರಗಡೆ ಮನೆ ಹೊರಗಡೆ ಬಂದು ಗಾಳಿಯಲ್ಲಿ ಉಫ್ ಅಂತ ಊದಿಬಿಟ್ಟು ಧನ್ಯವಾದಗಳು ಅಂತ ಹೇಳಿಬಿಟ್ಟು ಆ ಕಡೆ ತಿರುಗಿ ನೋಡದೇ ಇರೋ ರೀತಿಲಿ ಮುಂದುಗಡೆನೇ ಒಳಗಡೆ ಬಂದುಬಿಡಿ. ಒಳಗಡೆ ಬಂದುಬಿಟ್ಟು ಕೈಯನ್ನು ತೊಳ್ಕೊಳ್ಳಿ ಅಷ್ಟೇ. ಆ ದಿನದ ಕೆಲಸ ಮುಗೀತು. ಈ ರೀತಿ ಪ್ರತಿದಿನವೂ ಸಹ ಮಾಡ್ತಾ ಬಂದಾಗ ಆ ಒಂದು ಯೂನಿವರ್ಸಲ್ಲಿ ಅಂಥ ಶಕ್ತಿ ಇರುತ್ತಂತೆ. ನಾವೇನನ್ನ ಕೇಳ್ಕೊಳ್ತಾ ಬರ್ತೀವಿ ಆಗಿದೆ ಆಗಿದೆ ಅಂತ, ಅದು ನೆರವೇರುತ್ತಂತೆ. ಸೊ ಇದಂತೂ ತುಂಬಾ ಒಂದು ಸತ್ಯ ಅಂತ ಹೇಳ್ಬೋದು. ಮಾಡಿ ನೋಡಿ ನೀವೇನೆ, ಖಂಡಿತ ನೆರವೇರುತ್ತೆ. ನಿಮ್ಮ ಒಂದು ಏನಾದರೂ ಒಂದು ಕೋರಿಕೆಗಳಿದ್ದರೆ ನೀವು ಬರ್ಕೊಂಡ್ಬಿಟ್ಟು ನೀವೇ ಟ್ರೈ ಮಾಡಿ ಒಂದು ಪಲಾವ್ ಎಲೆಯಿಂದ ತುಂಬ ಒಂದು ಒಳ್ಳೆ ಪ್ರಯೋಗ ಅಂತ ಹೇಳ್ಬೋದು. ಮಾಡಿ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ನನ್ನ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಸಹ ಧನ್ಯವಾದಗಳು.